ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಜಾಬ್ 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 ತುಂಬ ಜನ ವರ್ಕನ್ನು ಹುಡುಕ್ತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ, ತುಂಬ ಜನ ಹಣ ಕೊಟ್ಟು ಕಳ್ಕೊಂಡಿದ್ದಾರೆ. ಸೊ ಇದರಲ್ಲಿ work from home ಜಾಬನ್ನು ಹುಡುಕ್ತಾ ಇದ್ದಾರೆ. ನಾನು ಒಂದು ಪೋಸ್ಟ್ ಮಾಡಿದ್ದೆ, ಆ ಒಂದು ಪೋಸ್ಟಿಗೆ ಸುಮಾರು 1,80,000ಕ್ಕಿಂತ ಅಧಿಕ ವ್ಯೂಸ್ ಬಂದಿದೆ, ಸುಮಾರು 1,000ಕ್ಕಿಂತ ಅಧಿಕ ಕಮೆಂಟ್ಸ್ ಬಂದಿದೆ. ಆ ಪೋಸ್ಟ್ ಏನಿದೆ, ನಾನು ಏನು ಪೋಸ್ಟನ್ನು ಮಾಡಿದ್ದೆ, ಜನ ಯಾವ ರೀತಿ ಎಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಹೊಸ ಹೊಸ ನೋಟಿಫಿಕೇಷನ್ಗಳು, ನಾನು ಯಾವುದೇ ವಿಡಿಯೋ ಬಿಟ್ಟರೆ ನನ್ನ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮ್ಮ ಒಂದು ಸಬ್ಸ್ಕ್ರೈಬು, ಲೈಕು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, ನಾನು ಒಂದು ಪೋಸ್ಟನ್ನು ಬಿಟ್ಟಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದೆ. ಸೊ ನನ್ನ ಇನ್ಸ್ಟಾಗ್ರಾಮ್ ID ಇದೆ, ನಾನು ಅದನ್ನು ಮೆನ್ಷನ್ ಮಾಡಿದ್ದೀನಿ. ಅದರಲ್ಲಿ ಓನ್ಲಿ ನಾನು ಜಾಬ್ ರಿಲೇಟೆಡ್ ಮಾತ್ರನೇ ಪೋಸ್ಟ್ ಮಾಡ್ತಾ ಇರೋದು, ಗೌರ್ಮೆಂಟ್ ಜಾಬ್ಸ್ದು ಪೋಸ್ಟ್ ಮಾಡ್ತಾ ಇದ್ದೆ. ಸೊ ಹೀಗೆ ಕುತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಲೇಡೀಸ್ಗೆ ಬಂದುಬಿಟ್ಟು ಮನೆಯಿಂದ 1,000 ಅಥವಾ 2,000 ಇನ್ವೆಸ್ಟನ್ನು ಮಾಡಿ ನೀವು ಮನೆಯಿಂದನೇ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು, ಮನೆಯಿಂದನೇ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು ಅನ್ನೋ ಒಂದು ಪೋಸ್ಟನ್ನು ನಾನು ಹಾಕಿದ್ದೆ. ಆ ಒಂದು ಪೋಸ್ಟ್ ಇನ್ನೂ ರೀಚ್ ಆಗ್ತಾ ಇದೆ. ಸೊ ಅದನ್ನು ನೋಡಿಬಿಟ್ಟು ನನಗೆ ತುಂಬ ಜನ ನನಗೆ ಕಾಲ್ ಮಾಡಿದರು, ಮೆಸೇಜ್ ಮಾಡಿದರು, ಮತ್ತು ಕಮೆಂಟ್ಸಲ್ಲೂ ಹಾಕಿದ್ದಾರೆ. ಸೊ ಏನು ವರ್ಕ್ ಇದೆ ಏನು ಅಂತ ಕೇಳ್ತಾರೆ. ಕೆಲವೊಬ್ಬರು ಬಂದು ಸುಮ್ಮನೆ ಎನ್ಕ್ವೈರಿಗೋಸ್ಕರ ಕಾಲ್ ಮಾಡಿದ್ದಾರೆ, ಕೆಲವೊಬ್ಬರು ಸೀರಿಯಸ್ಲಿ ಕಾಲ್ ಮಾಡಿದ್ದಾರೆ. ಸೊ ಕಾಲ್ ಮಾಡಿರೋರ ಅಭಿಪ್ರಾಯ ಏನಿತ್ತು ಅಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ, ಮೇಡಮ್ ಈ ಥರ ಪೋಸ್ಟ್ಗಳನ್ನು ಹಾಕ್ತಾರೆ, ಹೌದು ಅನ್ನೋ ಥರ ಮಾತಾಡ್ತಾರೆ, ನಮ್ಮಿಂದ ಒಂದಷ್ಟು ದುಡ್ಡನ್ನು ಹಾಕಿಸ್ಕೊತಾರೆ, ಆಮೇಲೆ ಫೋನನ್ನು ಸ್ವಿಚ್ ಆಫ್ ಮಾಡ್ತಾರೆ, ಹೌದು ಯಾವುದೇ ರೀತಿಯ ಇಂಟಿಮೇಷನ್ ಇರೋದಿಲ್ಲ, ಇನ್ಫಾರ್ಮೇಷನ್ ಇರೋದಿಲ್ಲ ಮೇಡಮ್, ಯಾರನ್ನು ನಂಬೋದು ಅಂತ ಸ್ವಲ್ಪ ಜನ ಕೇಳ್ತಾರೆ. ಇನ್ನು ಸ್ವಲ್ಪ ಜನ ಕೇಳ್ತಾರೆ, ಮೇಡಮ್ ನಾವು ಆನ್ಲೈನಲ್ಲಿ ಈ ಒಂದು ನೆಟ್ವರ್ಕ್ ಬಿಸ್ನೆಸ್ಸು ಆ ಥರದ್ದು ಬಿಸ್ ಗುರುಕುಲ್ ಈ ಥರದ್ದು ಅಲ್ಲಿ ಏನಂದರೆ ನಾವು ಬೇರೆಯವ್ರನ್ನ ರೆಫರ್ ಮಾಡಿದರೆ ಮಾತ್ರ ನಮಗೆ ಹಣ ಬರೋಂತಿದೆ ಇದೆ, ಬಟ್ ಇಲ್ಲಿ ನೀವು ಸ್ಕಿಲ್ಸ್ನ ಕಲಿಬೋದು ಅಂತ ಹೇಳಿಬಿಟ್ಟು ನಮಗೆ ದುಡ್ಡನ್ನು ಹಾಕ್ಸ್ಕೊಂಡಿದ್ದಾರೆ, ನಮಗೆ ಇದರಿಂದ ಮೋಸ ಆಗಿದೆ. ಮತ್ತು ಇನ್ನು ಕೆಲವೊಬ್ರು ಹೇಳ್ತಾರೆ, ನೀವು ಮನೆಯಿಂದನೇ ನೀವು ಏನು ಮ್ಯಾನುಫ್ಯಾಕ್ಚರಿಂಗ್ ರೆಡಿ ಮಾಡಿ ಕೊಡುವಂಥ ಐಟಮ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ 5,000 10,000 ದುಡ್ಡನ್ನು ಹಾಕ್ಸ್ಕೊಂಡಿದ್ದಾರೆ, ಫೋನ್ ಹೋಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ಇದು ಯಾವುದನ್ನು ನೀವು ನಂಬಿ ಮೋಸ ಹೋಗಿದ್ದೀರಾ ಅಂತ ಹೇಳಿದರೆ, ಸೊ ನಾನು ಅದಕ್ಕೆ ಹೇಳೋದು, ನೀವೇನು ಮಾಡ್ತೀರಾ ಅಂದರೆ ಮೋಸ ಹೋಗೋದನ್ನು ಬೇಗ ನಂಬ್ತೀರಾ, ಮೋಸ ಹೋಗದೇ ಇರೋದನ್ನು ತುಂಬ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ನಾನು ಈ ಒಂದು ಮೋಸ ಹೋಗೋ ರಿಲೇಟೆಡ್ಡೇ ನಾನು ವೀಡಿಯೋಸ್ನ ಮಾಡಿದ್ದೀನಿ. ಹೆಣ್ಮಕ್ಳು ಏನೆಲ್ಲ ಮಾಡ್ಬೋದು, ಯಾವ ರೀತಿ ತರಬೇತಿಗಳನ್ನ ತೊಗೋಬೋದು, ಮನೆಯಲ್ಲೇ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಒಂದಷ್ಟು ವೀಡಿಯೋಗಳನ್ನ ನಾನು ಮಾಡಿದ್ದೀನಿ. ಸೊ ಇದನ್ನೇ ಯಾವುದು ನೀವು ನೋಡೋದಿಲ್ಲ. ನಾವೇನಾದರೂ ಸಪೋಸ್ ಈಗ ನಾನೇ ಫೋನ್ ಮಾಡಿ ಸಡನ್ನಾಗಿ ಅದಕ್ಕೆ ಸುಣ್ಣ ಬೆಣ್ಣೆ ಹಚ್ಚಿಬಿಟ್ಟು ಮಾತಾಡ್ತೀನಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನನ್ನ ಅಕೌಂಟಿಗೆ ಕಮ್ಮಿ ಅಂದರೆ ಒಂದು 5ರಿಂದ 10 ಜನ ದುಡ್ಡು ಹಾಕ್ತೀರಾ. ಸೊ ಇಲ್ಲಿ ಕೇಳಿ, ಫಸ್ಟ್ ನಾವು ಹೆಜ್ಜೆ ಇಡಬೇಕಾದ್ರೆ ನಾವು ಯೋಚನೆ ಮಾಡಬೇಕು, ಯಾವ ರೀತಿ ಸರಿ ಇದೆ, ಯಾವ ರೀತಿ ತಪ್ಪಿದೆ.
ಸಡನ್ನಾಗಿ ಅವರು ನಿಮಗೆ ಒಂದೇ ಸಲ ಆಸೆ ತೋರಿಸ್ತಿದ್ದಾರೆ ಅಂತ ಹೇಳಿದರೆ ಅದು ಯಾವುದನ್ನು ನಿಮಗೆ ಸರಿ ಇರೋದಿಲ್ಲ. ಆಮೇಲೆ ಒಂದು ಕಂಪನಿ ಬಗ್ಗೆ ಇವತ್ತೆಲ್ಲ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ನಾವೇನೇ ಟ್ರೈನಿಂಗ್ಸ್ ಏನೇ ಕೊಡ್ತೀವಿ ಅಂತ ಹೇಳಿದ್ರು ನೀವು ಅದು ಹೌದಾ ಇಲ್ವಾ, ಇದನ್ನು ಯಾರಾದರೂ ಹಿಂದೆ ಮುಂದೆ ಮಾಡಿದಾರ ಅನ್ನೋದನ್ನು ನೀವು ಯೋಚನೆ ಮಾಡಬೇಕಾಗುತ್ತೆ. ಸೊ ನನಗೆ ಕ್ವಶನ್ ಕೇಳ್ತಾ ಇದ್ದೀರಾ, ನನಗೆ ಅಷ್ಟು ಜನ ಒಂದು ವಾಟ್ಸಪ್ ಗ್ರೂಪ್ನ ಮಾಡಿದ್ದೀನಿ, ಗ್ರೂಪಲ್ಲಿ ನಾನು ಹಾಕಿದ್ದೀನಿ. ಏನಂತ ಹೇಳಿದರೆ ನಮ್ಮದು ರೀಸೇಲಿಂಗ್ ಬಿಸ್ನೆಸ್ ಇದೆ, 1 ಗ್ರಾಮ್ ಜ್ಯುವೆಲರಿ ಮತ್ತು ಕ್ಲಾತ್ ಬಿಸ್ನೆಸ್ ಈಗ ಆಲ್ರೆಡಿ ರನ್ನಿಂಗಲ್ಲಿದೆ, ನೀವು ಅದನ್ನೇನಾದರೂ ರೀಸೇಲ್ ಮಾಡ್ತೀರಾ ಅಂದರೆ ಮಾಡ್ಬೋದು ಅಂತ ಹೇಳಿದ್ದೀನಿ. ಅದಕ್ಕೆ ನನಗೆ ಅಷ್ಟಾಗಿ ಜನ ಇಂಟ್ರೆಸ್ಟ್ ತೋರಿಸಿಲ್ಲ. ತುಂಬ ಜನ ಕೇಳಿರೋದೇನೆಂದರೆ ನಮಗೆ ಸೀರೆ ಕುಚ್ಚು ಮತ್ತು ಆರಿ ವರ್ಕು ತುಂಬ ಡಿಮ್ಯಾಂಡ್ ಇರೋದ್ರಿಂದ ಅದನ್ನು ಟ್ರೈನಿಂಗ್ ಕೊಡಿ ಅಂತ ಕೇಳಿದ್ದೀರಾ. ಸೊ ನಾವೇನು ಯೋಚನೆ ಮಾಡ್ತಾ ಇದ್ದೀವಿ, ಈ ಟ್ರೈನಿಂಗನ್ನು ಕೊಟ್ಟುಬಿಟ್ರೆ, ನೀವು ಟ್ರೈನಿಂಗ್ ಕೊಟ್ಟರೆ ನೀವೇ ಮನೇಲಿ ಮಾಡ್ಕೋಬೋದು. ಅಟ್ಲೀಸ್ಟ್ ನೀವು ಟ್ರೈನಿಂಗ್ ಕೊಟ್ಟು ಅದರಿಂದ ನಮಗೇನಾದರೂ ರಿಟರ್ನು ಅಂದರೆ ಬೈಬ್ಯಾಕ್ ಅಂತ ಹೇಳ್ತಾರಲ್ವ, ಆ ಥರದ್ದು ತರಬೇತಿನ ಕೊಟ್ಟರೆ ನಿಮಗೆ ಯೂಸ್ ಆಗುತ್ತೆ. ನಾವು ಆ ಥರದನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಸಂಸ್ಥೆಗಳ ಜೊತೆಗೆ ನಾವು ಟೈಅಪ್ ಮಾಡಿಕೊಡ್ಲಿಕ್ಕೆ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ನಮಗೆ 1000 ಕ್ವಶನ್ಸ್ನ ಕೇಳ್ತಾ ಇದ್ದೀರಾ. ನಾನು ಖಂಡಿತ ಹೇಳ್ತೀನಿ, ನಿಮ್ಮ ಕ್ವಶನ್ಗಳಿಗೆ ನನ್ನ ಹತ್ರ ಆನ್ಸರ್ ಇಲ್ಲ. ಏನಕ್ಕೆ ಅಂತ ಹೇಳಿದರೆ ನಾನು ನಿಮ್ಮ ಹತ್ರ ದುಡ್ಡು ತೊಗೊಂಡಿಲ್ಲ, ಆ ದುಡ್ಡನ್ನ ನಾನು ಯೂಸ್ ಮಾಡ್ಕೊಂಡಿಲ್ಲ, ನಾನು ನಿಮ್ಮ ಹತ್ರ ದುಡ್ಡು ಕೇಳಿಲ್ಲ. ಸೊ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಇವಾಗ ಏನು ನಾವು ಟ್ರೈನಿಂಗ್ ಕೊಡ್ತೀವಿ, ಟ್ರೈನಿಂಗ್ ಫೀಸ್ ಅಂತೂ ಆಬ್ವಿಯಸ್ಲಿ ಇರುತ್ತೆ. ಏನಕ್ಕಂತೇಳಿ ನಾವು ಟೀಚರ್ನ ಕರ್ಕೊಂಬಂದು ಬಂದಿರ್ತೀವಿ. ಅವರು ನಿಮಗೆ ಮಾರ್ಕೆಟಿಂಗಿಂದ ಹಿಡಿದು ಈ ಒಂದು ಪ್ರಾಡಕ್ಟನ್ನು ನೀವು ರೆಡಿ ಮಾಡ್ತೀರಾ ಅಂತ ಹೇಳಿದರೆ ಈ ಪ್ರಾಡಕ್ಟನ್ನು ನೀವು ಹೇಗೆ ಸೇಲ್ ಮಾಡಬೇಕು, ಅದನ್ನು ಯಾವ ರೀತಿ ನೀವು ಮ್ಯಾನುಫ್ಯಾಕ್ಚರ್ ಮಾಡಬೇಕು, ನೀವು ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು, ಇವತ್ತು ಟ್ರೈನಿಂಗ್ ಕೊಟ್ಟಿದ್ದಾರೆ ನೀವು ಇವತ್ತೇ ಈ ವರ್ಕನ್ನು ಸ್ಟಾರ್ಟ್ ಮಾಡ್ಬೋದಾ, ನಿಮ್ಗೆ ಎಷ್ಟು ದಿನದ್ದು ಒಂದು ತರಬೇತಿ ಬೇಕಾಗುತ್ತೆ, ಇದನ್ನೆಲ್ಲ ಹೇಳ್ತಾರೆ. ಇದನ್ನೆಲ್ಲ ಹೇಳಾದ್ಮೇಲೆ ನೀವು ಮತ್ತೆ ಟ್ರೈನಿಂಗ್ ತೊಗೊಂಡಾದ್ಮೇಲೆ ನಮ್ಮ ಹತ್ರ ಕಾಂಟ್ಯಾಕ್ಟಲ್ಲಿ ಇರ್ತೀರ, ನಮ್ಮ ಹತ್ರ ಒಂದಷ್ಟು ಕ್ವಶನ್ಸ್ನ ಕೇಳ್ತೀರಾ, ಇದೆಲ್ಲ ಡೌಟ್ ಎಲ್ಲ ಕ್ಲಿಯರ್ ಆಗಾದ್ಮೇಲೆ ನೀವು ವರ್ಕನ್ನು ಸ್ಟಾರ್ಟ್ ಮಾಡ್ತೀರಾ. ಇಲ್ಲಿ ಮಗು ಹುಟ್ಟಿದ ತಕ್ಷಣನೇ ಅಮ್ಮ ಅಪ್ಪ ಅಂತ ಕರೆಯಲ್ಲ, ಒಂದು ವರ್ಷ ಬೇಕಾಗುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ನಮ್ಮ ಹತ್ರ ಆಲ್ರೆಡಿ ಒಂದೆರಡು ಸಂಸ್ಥೆಗಳಿದೆ, ಅದನ್ನು ಬಿಟ್ಟು ನಾವು ಹೆಚ್ಚಿಗೆ ಏನು ಮಾಡ್ಬೋದು, ಯಾವ ರೀತಿ ಕೆಲಸನ ಕೊಡ್ಬೋದು. ನಾನು 1,000 2,000 ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ದೀನಿ. ಸೊ ಆ ಒಂದು ಬಜೆಟಲ್ಲಿ ತರಬೇತಿ ಕೊಡಲಿಕ್ಕೆ ನಮಗೆ ಯಾರು ಮುಂದೆ ಬರ್ತಾರೆ, ಅವರು ತರಬೇತಿ ಕೊಟ್ಟಿರೋರು ಬೈಬ್ಯಾಕ್ ತೊಗೊತಾರ, ಯಾವ ರೀತಿಯ ತರಬೇತಿನ ಕೊಡಬೇಕು ನಾವು ಅನ್ನೋದನ್ನು, ಇದನ್ನು ಸುಮ್ಮನೆ ನಾರ್ಮಲ್ ಜನರ ಹತ್ರ ನಾವು ಕರ್ಕೊಂಬಂದು ಕೊಡಿಸ್ಲಿಕ್ಕಾಗಲ್ಲ. ಇದಕ್ಕೆ ಅಂತಲೇ ಒಂದಷ್ಟು NGOಗಳಿರುತ್ತೆ, ಒಂದಷ್ಟು ಟ್ರಸ್ಟ್ಗಳಿರುತ್ತೆ. ನಾವು ಅವರ ಜೊತೆ ಟೈಅಪ್ ಆಗಿಬಿಟ್ಟು ನಾವು ಟ್ರೈನಿಂಗನ್ನು ಕೊಡಿಸ್ಬೇಕು ಅಂತ ನಮ್ಮ ಒಂದು ಇಂಟೆನ್ಷನ್ ಇರೋದು. ಸೊ ಇದರಲ್ಲಿ ಬಂದು ನೀವು ದುಡ್ಡು ತೊಗೊತೀರಾ, ನೀವು ಅದು ಮಾಡ್ತೀರಾ, ನಾವು ಯಾರ ಹತ್ರನೂ ಕೇಳಿಲ್ಲ. ಕೇಳಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ನನಗೆ. ಸೊ ನಾನು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಸೊ ನಾನು ನಿಮಗೆ ಇದು ಇಲ್ಲೇನು ಹೇಳಿದ್ದೀನೋ ಈ ಅಷ್ಟು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಕೊಟ್ಟಾದಮೇಲೆ ನೀವು 1000 ಡೌಟ್ಸ್ ಕೇಳ್ತೀರಾ. ಏನಕ್ಕಂದರೆ ನೀವು ದುಡ್ಡು ಕಳ್ಕೊಂಡಿರ್ತೀರ, ದುಡ್ಡು ಕಳ್ಕೊಂಡಿರೋರನ್ನ ಕೇಳಬೇಕು ಬಿಟ್ಟರೆ ನಮ್ಮನ್ನು ಕೇಳೋ ಅವಶ್ಯಕತೆ ನಿಮಗಿರೋದಿಲ್ಲ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಟ್ರೈನಿಂಗ್ ಫೀಸ್ ಎಷ್ಟಿರುತ್ತೆ ಅಂತ. ಟ್ರೈನಿಂಗ್ ಫೀಸ್ ನಾವು ಈಗಲೇ ಹೇಳಲಿಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಾವು ಒಂದಷ್ಟು ಟ್ರೈನಿಂಗ್ಗಳನ್ನ ಇನ್ಕ್ಲೂಡ್ ಮಾಡಬೇಕಾ, ಮತ್ತು ಯಾವ ಟ್ರೈನಿಂಗಿಗೆ ತುಂಬ ಡಿಮ್ಯಾಂಡ್ ಇದೆ ನಾವು ಅದನ್ನು ಸರ್ಚ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಟ್ರೈನರಿನ ಏನಂತ ಹೇಳಿದರೆ ಅವರು ಟೈಮ್ ಕೇಳಿದ್ದಾರೆ, ಒಂದು 4 ದಿನ ಟೈಮ್ ಕೇಳಿದ್ದಾರೆ ನಮಗೆ. ನಾವು ಯಾವುದು ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡೆಡ್ ಇದೆ ನಾವು ಅದನ್ನು ತರಬೇತಿನ ಕೊಡೋಣ, ಕೊಟ್ಟಿದ್ದಕ್ಕೆ ನಾವು ತರಬೇತಿ ಕೊಟ್ಟಿದ್ದು ನಿಮಗೂ ಯೂಸ್ ಆಗಬೇಕು, ನಿಮ್ಮಿಂದ ನಮಗೂ ಹೆಸರು ಬರಬೇಕು ಅನ್ನೋದು ನಮ್ಮ ಒಂದು ಇಂಟೆನ್ಷನ್ ಇದೆ. ಸೊ ಆ ಒಂದು ಇದನ್ನು ಇಟ್ಕೊಂಡು ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ನಾನು ಇವಾಗಲೂ ಈ ವಿಡಿಯೋದ ಮೂಲಕ ಕೇಳ್ತಾ ಇದ್ದೀನಿ, ಯಾರಾದರೂ ಸಂಘ ಸಂಸ್ಥೆಯವರಾಗಿರ್ಬೋದು ಅಥವಾ ಟ್ರಸ್ಟ್ನವರಾಗಿರ್ಬೋದು ಅಥವಾ NGOದವರಾಗಿರ್ಬೋದು, ಈ ಒಂದು ಮಹಿಳೆಯರಿಗೆ ಟ್ರೈನಿಂಗ್ ಕೊಡ್ತೀರಾ ಅಂತ ಹೇಳಿದರೆ ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಿ. ಸೊ ನಮ್ಮಲ್ಲಿ ತುಂಬ ಜನ ಹೆಣ್ಮಕ್ಳಿದ್ದಾರೆ, ಮನೆಯಿಂದ ಕೆಲಸ ಮಾಡಬೇಕು ಅನ್ನೋರಿದ್ದಾರೆ. ಅವರಿಗೆ ಏನಂತೇಳಿದ್ರೆ ಸರಿಯಾದ ಒಂದು ಮಾರ್ಗದರ್ಶನ ಸಿಕ್ಕಿಲ್ಲ, ಸಿಗದೇ ಇರೋ ಕಾರಣ ಅವ್ರು ಸುಮಾರಷ್ಟು ಹಣವನ್ನು ಕಳ್ಕೊಂಡಿದ್ದಾರೆ. ಸೊ ಅಂಥವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ ಇದೆ. 1,88,000 ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಇದು ಸಾಮಾನ್ಯ ವಿಚಾರನೇ ಅಲ್ಲ. ಸೊ ಇಷ್ಟು ಜನರಿಗೆ ಅವಶ್ಯಕತೆ ಇದೆ ಅಂತ ಹೇಳಿದರೆ ನನಗೆ ಹಿಂಗೆ ಯೋಚನೆ ಮಾಡ್ಬೇಕಾರೆ ಅನ್ನಿಸ್ತು. ಸೊ ಇವತ್ತು ಮೈಕ್ರೋ ಫೈನಾನ್ಸಲ್ಲಿ ತಗೊಂಡು ಸಾಲನ ಕಟ್ತಾ ಇರೋರು ತುಂಬ ಜನ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಅಂದರೆ ಇಷ್ಟು ನಮ್ಮಲ್ಲಿ ನಿರುದ್ಯೋಗ ವ್ಯವಸ್ಥೆ ಇದೆ. ಸೊ ಕೆಲಸನೇ ಇಲ್ಲ ಅಂದಾಗ ಸಾಲ ಕಟ್ಟಲಿಕ್ಕೆ ಎಲ್ಲಿಂದ ಆಗುತ್ತೆ ಅನ್ನೋದು ನನ್ನ ತಲೆಯಲ್ಲಿ ಬಂತು. ಸೊ ನಾವು ಇಷ್ಟೆಲ್ಲ ಯೋಚನೆ ಮಾಡ್ತೀವಿ. ಸೊ ದಯವಿಟ್ಟು ಯಾರನ್ನೂ ಹೆದರ್ಕೊಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನಾವು ಖಂಡಿತ ನಿಮಗೆ ಏನು ತರಬೇತಿ ಕೊಡ್ತೀವಿ ಅಂದಿದ್ದೀವಿ, ಆ ಒಂದು ತರಬೇತಿನ ಖಂಡಿತ ಕೊಡ್ತೀವಿ ನಾವು. ಸೊ ಯಾರಾದರೂ ಈ ವಿಡಿಯೋನ ನೋಡ್ತಾ ಇರೋದು ಒಂದು ಸಂಘ ಸಂಸ್ಥೆಯವರಾಗಿರ್ಬೋದು ಅಥವಾ NGOದವರಾಗಿರ್ಬೋದು, ನಿಮ್ಮಲ್ಲೇನಾದರೂ ಈ ಕಸೂತಿ ಕಲೆ ಈ ಥರದ್ದೇನಾದರೂ ನೀವು ಟ್ರೈನಿಂಗ್ ಕೊಡ್ತೀರಾ, ಅದಕ್ಕೆ ತುಂಬ ಬೇಡಿಕೆ ಇದೆ, ಆ ಒಂದು ವಸ್ತುಗಳನ್ನು ನೀವು ರೀಪರ್ಚೇಸ್ ಮಾಡ್ತೀರಾ ಅನ್ನೋದಾದರೆ ಖಂಡಿತ ನನ್ನನ್ನು ಸಂಪರ್ಕ ಮಾಡಿ. ಈ ವಿಡಿಯೋ ನೋಡಿರೋರು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗಲಿ. ಈ ಕಸೂತಿ ಕಲೆ ಅನ್ನೋದು ತುಂಬ ಹಳೆಯ ಸಂಪ್ರದಾಯ. ಇದು ಫಾರಿನ್ಗಳಲ್ಲೆಲ್ಲ ಬಂದ್ಬಿಟ್ಟು ತುಂಬಾ ಬೇಡಿಕೆ ಇರ್ತಕ್ಕಂಥ ಒಂದು ಕಲೆ ಆಗಿದೆ. ಸೊ ಆರಿ ವರ್ಕು ಇವತ್ತಿನ ಕಾಲದಲ್ಲಿ ತುಂಬ ಡಿಮ್ಯಾಂಡೆಡ್ ಇರೋದಿದೆ. ಸೊ ಯಾರಾದರೂ ನಾವು ಮಹಿಳೆಯರಿಗೆ ಸಹಾಯ ಮಾಡ್ತೀವಿ, ನಾವು ತರಬೇತಿನ ಕೊಡಲಿಕ್ಕೆ ಮುಂದೆ ಬರ್ತೀವಿ ಅನ್ನೋರಿದ್ರೆ ಖಂಡಿತ ಬರ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಹೆಣ್ಮಕ್ಳು ತುಂಬ ಜಾಸ್ತಿ ಫೀಸ್ ಕೊಡೋವಂಥವ್ರಿಲ್ಲ, ತುಂಬ ಕಡಿಮೆ ಫೀಸಲ್ಲಿ ಕೊಡೋವಂಥವ್ರು ಇದ್ದಾರೆ. ಸೊ ನೀವು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು, ನಮಗೂ ಒಂದು ಹೆಸರು ಬರುತ್ತೆ ಅನ್ನೋರಿದ್ರೆ ಖಂಡಿತ ಮುಂದೆ ಬರ್ಬೋದು. ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.